ಹಲೋ ವೀಕ್ಷಕರೇ, ನಮಸ್ಕಾರ. Welcome back to Nabha Paakashale. ನಾನು ನಿಮ್ಮ ಶೀತಲ್. ಅಡುಗೆ ಮಾಡ್ತಾ ಇರೋದು ನಮ್ಮಮ್ಮ ನಳಿನ. ಇವತ್ತು ನಾವು ಎಳ್ಳುಂಡೆ ಮಾಡೋದು ಹೇಗೆ ಅಂತ ತೋರಿಸ್ತೀವಿ. ಶುರು ಮಾಡೋಣ. ಆದರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಮೇಲೂ ಕ್ಲಿಕ್ ಮಾಡಿ. ಈಗ ಬನ್ನಿ ಎಳ್ಳುಂಡೆ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ 750 ಗ್ರಾಮಷ್ಟು ಎಳ್ಳನ್ನು ಹುರ್ಕೋಬೇಕು. ಡ್ರೈ ಆಗೇ ಹುರ್ಕೊಳ್ಳಿ, ಎಣ್ಣೆ ಹಾಕೋದು ಬೇಡ. ಎಳ್ಳು ಹುರಿದಿದ್ದಾದಮೇಲೆ ಇದನ್ನು ಸ್ವಲ್ಪ ತಣ್ಣಗಾಗೋದಕ್ಕೆ ಇಡಬೇಕು. ಎಳ್ಳು ತಣ್ಣಗಾದ್ಮೇಲೆ ತರ್ತರಿಯಾಗಿ ರುಬ್ಕೋಬೇಕು. ನೋಡಿ ಈ ಥರ. ನೆಕ್ಸ್ಟ್ ಹುರ್ಗಡ್ಲೆ ಪುಡಿ ಬೇಕಾಗತ್ತೆ. ಹುರ್ಗಡ್ಲೆ ಪುಡಿ ಹಾಕೋದ್ರಿಂದ ಉಂಡೆನ ನೀಟಾಗಿ ಕಟ್ಬೋದು. ಇದೊಂಥರ ಬೈಂಡಿಂಗ್ ಮೆಟೀರಿಯಲ್ ಥರ ಕೆಲಸ ಮಾಡುತ್ತೆ. ನೆಕ್ಸ್ಟ್ ಜಾಕಾಯಿ ಪುಡಿ, ಹಾಗೆ ಒಣಶುಂಠಿ ಮತ್ತು ಏಲಕ್ಕಿನ ಪುಡಿ ಮಾಡಿಟ್ಕೋಬೇಕು. ನೆಕ್ಸ್ಟ್ ಕೊಬ್ಬರಿನ ತುರಿದಿಟ್ಕೊಂಡಿದ್ದೀವಿ. ಕೊಬ್ಬರಿಯ ಹೊರಭಾಗನೆಲ್ಲ ತೆಗೆದು ಬರೀ ಬಿಳಿ ಭಾಗನಷ್ಟೇ ತುರಿದಿಟ್ಕೊಂಡಿದ್ದೀವಿ. ಇದನ್ನು ಲೋ ಫ್ಲೇಮಲ್ಲಿ ನಿಧಾನವಾಗಿ ಹುರ್ಕೊಳ್ಳಿ. ಇದು ಸ್ವಲ್ಪ ಬೆಚ್ಚಗಾದರೆ ಸಾಕು, ತುಂಬ ಹುರ್ಕೊಳ್ಳೋದು ಬೇಡ, ಕೊಬ್ಬರಿ ಸೀದ್ ಬಿಡುತ್ತೆ. ನೆಕ್ಸ್ಟ್ ಪಾಕ ರೆಡಿ ಮಾಡ್ಕೊಳ್ಳೋಣ. ನಾವಿಲ್ಲಿ ಅರ್ಧ ಕೆ ಜಿಯಷ್ಟು ಬೆಲ್ಲನ ಪುಡಿ ಮಾಡಿ ಒಂದು ಪಾತ್ರೆಯಲ್ಲಿ ಹಾಕಿ ಅದು ಮುಳುಗೋಷ್ಟು ನೀರು ಹಾಕಿದ್ದೀವಿ. ಎಳ್ಳುಂಡೆ ಮಾಡೋಕ್ಕೆ ಗಟ್ಟಿ ಪಾಕ ಬೇಕಾಗತ್ತೆ. ಹಾಗಾಗಿ ಪಾಕ ಕುದಿ ಬಂದಮೇಲೆ ಒಂದು 3ರಿಂದ 4 ನಿಮಿಷ ಪಾಕನ ಹಾಗೆ ಕುದಿಯೋಕೆ ಬಿಡಬೇಕು. ಆವಾಗ ಗಟ್ಟಿ ಪಾಕ ಬರುತ್ತೆ. ಗಟ್ಟಿ ಪಾಕ ಬಂದಿದೆಯಾ ಅಂತ ಟೆಸ್ಟ್ ಮಾಡಬೇಕು ಅಂದರೆ ಒಂದು ಬಟ್ಲಲ್ಲಿ ನೀರು ತಗೊಂಡು ಪಾಕ ಹಾಕಿ, ಈಗ ಕೈಯಲ್ಲಿ ಆ ಪಾಕನ ತೆಗೆದಾಗ ಅದೊಂಥರ ಚಿಕ್ಕ ಉಂಡೆ ಥರ ಬರಬೇಕು, ಕೈಗೆ ಅಂಟಬಾರ್ದು. ಪಾಕ ರೆಡಿಯಾಗಿದೆ. ಈಗ ಉಂಡೆ ಮಾಡ್ಕೊಳ್ಳೋದನ್ನು ಶುರು ಮಾಡೋಣ. ಒಂದು ದೊಡ್ಡ ಪ್ಲೇಟ್, ಟ್ರೇ ಅಥವಾ ಒಂದು ಬೇಸನ್ ತಗೊಳ್ಳಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ. ಇದರಲ್ಲಿ ಹುರಿದು ತರ್ತರಿಯಾಗಿ ರುಬ್ಕೊಂಡಿರುವಂಥ ಎಳ್ಳು ಹಾಕಿ, 2 ಹಿಡಿಯಷ್ಟು ಹುರ್ಗಡ್ಲೆ ಪುಡಿ, 1 ಹಿಡಿ ಹುರಿದಿರುವಂಥ ಕೊಬ್ಬರಿ ತುರಿ, 1 ಟೀ ಸ್ಪೂನ್ ಜಾಕಾಯಿ ಪುಡಿ, 1 ಟೇಬಲ್ ಸ್ಪೂನ್ ಶುಂಠಿ ಏಲಕ್ಕಿ ಪುಡಿ. ಇದನ್ನೆಲ್ಲ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದಕ್ಕೆ ಪಾಕನ ಹಾಕಿ ಉಂಡೆ ಕಟ್ಟಬೇಕು. ಪಾಕ ಬಿಸಿ ಇದ್ದಾಗಲೇ ಹಾಕಿ ಉಂಡೆ ಕಟ್ಕೋಬೇಕು, ಇಲ್ಲ ಅಂದರೆ ಉಂಡೆ ಕಟ್ಟೋಕ್ಕಾಗಲ್ಲ. ಪಾಕ ತುಂಬಾ ಬಿಸಿ ಇರುತ್ತೆ, ಹಾಗಾಗಿ ಸ್ವಲ್ಪ ಹುಷಾರಾಗಿ ಉಂಡೆ ಕಟ್ಕೊಳ್ಳಿ.
ಇಷ್ಟು ಮಾಡಿದ್ರೆ ನೋಡಿ ಎಳ್ಳುಂಡೆ ರೆಡಿ. ಖಂಡಿತವಾಗ್ಲೂ ನೀವು ನಿಮ್ಮ ಮನೆಯಲ್ಲಿ ಈ ಎಳ್ಳುಂಡೆನ ಟ್ರೈ ಮಾಡಿ ಟೇಸ್ಟ್ ಹೇಗನ್ನಿಸ್ತು ಅಂತ ನಮಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಹೇಳಿ. ಈ ವಿಡಿಯೋ ಇಷ್ಟವಾದಲ್ಲಿ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರ ಜೊತೆನೂ ವಿಡಿಯೋನ ಶೇರ್ ಮಾಡಿ. ಹಾಗೆ ಚಾನಲ್ಗಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಮೇಲೂ ಕ್ಲಿಕ್ ಮಾಡಿ. ಮತ್ತೊಂದು ರುಚಿಕರ ಅಡುಗೆಯೊಂದಿಗೆ ನಿಮ್ಮನ್ನು ಆದಷ್ಟು ಬೇಗ ಭೇಟಿ ಮಾಡ್ತೀವಿ. ನಮಸ್ಕಾರ, ಟೇಕ್ ಕೇರ್.